Hi friends, welcome to my show. Friends, ಇವತ್ತು ನಿಮಗೆ ಬೇಕರಿ ಸ್ಟೈಲಲ್ಲಿ ಬೇಸನ್ ಪೇಡ ಮಾಡೋದು ಹೇಗಂತ ಮಾಡಿ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ತುಂಬಾ ಈಸಿ ಮಾಡೋದಕ್ಕೆ, ಯಾವುದೇ ಥರ ಡೌಟ್ಸ್ ಇಲ್ಲ, ನಿಮ್ಗೆ ಯಾವುದೂ ಮಿಸ್ಟೇಕ್ ಆಗೋದಿಲ್ಲ. ಆದರೆ ನೀವು ವಿಡಿಯೋನ ಕೊನೆವರೆಗೂ ನೋಡಲೇಬೇಕಾಗುತ್ತೆ ಫ್ರೆಂಡ್ಸ್. ತುಂಬಾ ಈಸಿ ಮಾಡೋದಕ್ಕೆ ನಾನು ಇವತ್ತು ಕಡಿಮೆ ಸಮಯದಲ್ಲಿ ಬೇಕರಿ ಶೈಲಿಯಲ್ಲಿ ನಿಮಗೆ ಬೇಸನ್ ಪೇಡ ಮಾಡೋದನ್ನು ನಾನು ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ, ನಾವು ಇವಾಗ ಶುರು ಮಾಡೋಣ. ಫ್ರೆಂಡ್ಸ್, ನಾವು ಬೇಸನ್ ಪೇಡ ಮಾಡೋದಕ್ಕೆ ಮೊದಲಿಗೆ ನಾವು ಹಿಟ್ಟನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಏನೇನು ಬೇಕಂತ ಹೇಳಿ ನಾನು ಇವಾಗ ತೋರಿಸ್ತೀನಿ ನಿಮಗೆ. ನಾನಿಲ್ಲಿ ಒಂದು ಕಡಾಯಿ ತೊಗೊಂಡಿದ್ದೀನಿ, ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ನಾನು 1 ಕಪ್ಪು ಕಡಲೆ ಹಿಟ್ಟು ಇಲ್ಲಿ ಬಳಸ್ತಾ ಇದ್ದೀನಿ. ಅರ್ಧ ಕಪ್ಪು ಮೈದಾ ಬಳಸ್ತಾ ಇದ್ದೀನಿ. ಇದನ್ನು ನಾವು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಕಡಿಮೆ ಉರಿಯಲ್ಲಿ ನಾವು ಇದನ್ನು ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ನಾವು ಫ್ರೈ ಮಾಡ್ಕೊಳ್ಳೋಕ್ಕೆ 4ರಿಂದ 5 ನಿಮಿಷ ಬೇಕಾಗುತ್ತೆ. ಇದು ಚೆನ್ನಾಗಿ ಫ್ರೈ ಆಗೋದಕ್ಕೆ, ಹಸಿ ವಾಸನೆ ಎಲ್ಲ ಹೋಗಿ ಚೆನ್ನಾಗಿ ಫ್ರೈ ಆಗ ಸ್ವಲ್ಪ ಕಲರ್ ಕೂಡ ಲೈಟಾಗಿ ಚೇಂಜ್ ಆಗುತ್ತೆ ಹಿಟ್ಟು. ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಇದು ಆಗಿದೆ. ನಾನು ಸ್ಟವ್ ಆಫ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಇವಾಗ ಇದನ್ನು ನಾವು ಸೈಡ್ ಇಟ್ಕೊಳ್ಳೋಣ. ಇವಾಗ ನೆಕ್ಸ್ಟ್ ನಾವು ಬೇಸನ್ ಪೇಡ ಮಾಡೋದಕ್ಕೆ ಸಕ್ಕರೆ ಪಾಕ ರೆಡಿ ಮಾಡ್ಕೊಳ್ಳೋಣ. ಇದನ್ನು ನಾನು ತೆಗೆದಿಡ್ತೀನಿ ಫ್ರೆಂಡ್ಸ್. ಇವಾಗ ನಾವು ಪೇಡ ಮಾಡ್ಕೊಳ್ಳೋದಕ್ಕೆ ಸಕ್ಕರೆ ಪಾಕ ಮಾಡ್ಕೊಳ್ಳೋಣ. ನಾವು ಹಿಟ್ಟು ಎಷ್ಟು ತಗೊಂಡಿದ್ದೀವಿ ಅಷ್ಟೇ ಸಮಭಾಗ ನಾವು ಸಕ್ಕರೆ ತಗೋಬೇಕಾಗತ್ತೆ. ನಾವು 1.5 ಕಪ್ ಹಿಟ್ಟು ತಗೊಂಡಿದ್ದೀವಿ, ಅಂದರೆ 1 ಕಪ್ ಕಡಲೆ ಹಿಟ್ಟು, ಅರ್ಧ ಕಪ್ ಮೈದಾ ತಗೊಂಡಿದ್ದೀವಿ. ಅದಕ್ಕೆ ಇಲ್ಲಿ 1.5 ಕಪ್ಪು ನಾನು ಸಕ್ಕರೆ ಬಳಸ್ತಾ ಇದ್ದೀನಿ. ಇವಾಗ ಇದಕ್ಕೆ ನಾವು ನೀರು ಒಂದು ಕಪ್ಪಿಗೆ ಸ್ವಲ್ಪ ಕಡಿಮೆ ನಾನು ಇಲ್ಲಿ ನೀರು ಬಳಸ್ತಾ ಇದ್ದೀನಿ. ಅಂದರೆ 150 ml ನೀವು ವಾಟರ್ ಹಾಕ್ಕೋಬೇಕು ಸಕ್ಕರೆ ಪಾಕ ಮಾಡ್ಕೊಳ್ಳೋದಕ್ಕೆ. ಇದನ್ನ ನಾವು ಒಂದೇಳೆ ಪಾಕನ ಮಾಡ್ಕೋಬೇಕು ಫ್ರೆಂಡ್ಸ್. ಕಡಿಮೆನೂ ಆಗಬಾರ್ದು, ಜಾಸ್ತಿ ಕೂಡ ಆಗಬಾರ್ದು, ಒಂದೇ ಎಳೆ ಪಾಕ ಮಾಡ್ಕೋಬೇಕು ನಾವು. ಇದು ಪಾಕ ಆಗೋದಕ್ಕೆ ಒಂದೇ ಒಂದು ನಿಮಿಷದಲ್ಲಿ ರೆಡಿ ಆಗಿಬಿಡುತ್ತೆ. ನಿಮಗೆ ಸಕ್ಕರೆ ಪಾಕ ರೆಡಿ ಆದಮೇಲೆ ನಾನು ತೋರಿಸ್ತೀನಿ ಫ್ರೆಂಡ್ಸ್. ಒಂದೇ ಎಳೆ ಪಾಕ ಬರಬೇಕು, ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಇದು ನೋಡಿ ಫ್ರೆಂಡ್ಸ್, ಆಗಿದೆ. ನಿಮಗೆ ನಾನು ಪಾಕ ಹೇಗೆ ರೆಡಿ ಆಗಬೇಕಂತ ನಾನು ತೋರಿಸ್ತೀನಿ. ಒಂದೆಳೆ ಪಾಕ ಹೇಗಿರ್ಬೇಕಂತ ನಾನು ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಇದು ರೆಡಿ ಆಗಿದೆ ಪಾಕ. ಸ್ವಲ್ಪ ತಣ್ಣಗಾಗಲಿ, ನಾನು ತೋರಿಸ್ತೀನಿ ಒಂದೆಳೆ ಪಾಕ ಹೇಗಿರ್ಬೇಕಂತ.
ಕಾಣಿಸ್ತಾ ಇದೆಯಲ್ಲ, ಈ ಥರ ಒಂದೇ ಒಂದು ಎಳೆ ಬರಬೇಕು ನೋಡಿ. ನಾನು ಪದೇ ಪದೇ ಈ ಥರ ಪ್ರೆಸ್ ಮಾಡಿ ನೋಡ್ತಾ ಇದ್ದೀನಿ ನೋಡಿ. ಈ ಥರ ಮಾಡುವಾಗ ಒಂದು ಎಳೆ ಕಾಣಿಸ್ತಾ ಇದೆ ನೋಡಿ, ಇಷ್ಟೇ ಇಷ್ಟು ಇಷ್ಟೇ ಇಷ್ಟು ಈ ಎಳೆಯಲ್ಲಿ ನಮಗೆ ಪಾಕ ರೆಡಿ ಆಗಬೇಕು. ಓಕೆ, ಇವಾಗ ಇದನ್ನು ಪಾಕ ಸೈಡಿಗೆ ಇಟ್ಕೊಳ್ಳೋಣ. ನಾವು Peda ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ನಾವು ಹಿಟ್ಟನ್ನು ಚೆನ್ನಾಗಿ ಫ್ರೈ ಮಾಡಿ ಆಗಿದೆ. ಇವಾಗ ಕರೆಕ್ಟಾಗಿ ಗಮ್ಮಂತ ವಾಸನೆ ಬರ್ತಾ ಇದೆ. ಹಾಗೇನೆ ಇದು ರೆಡಿ ಆಗಿದೆ. ಇದಕ್ಕೆ ನಾವು ಇವಾಗ ತುಪ್ಪ ಹಾಕ್ಕೋಬೇಕು. ಫ್ರೆಂಡ್ಸ್, ನಾವಿಲ್ಲಿ 1.5 ಕಪ್ಪಿಗೆ ಅರ್ಧ ಕಪ್ ನಾನು ತುಪ್ಪನ ಬಳಸ್ತಾ ಇದ್ದೀನಿ. ಫ್ರೆಂಡ್ಸ್, ಬೇಕರಿ ಅವರು 1 ಕಪ್ ತೊಗೊಂಡ್ರೆ 1 ಕಪ್ಪನ್ನ ತುಪ್ಪ ಬಳಸ್ತಾ ಇದ್ದಾರೆ, ಆದರೆ ನಾನಿಲ್ಲಿ ಅರ್ಧ ಕಪ್ ಮಾತ್ರ ಬಳಸ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗಿ. ಸ್ಟವ್ ಆನ್ ಇದೆ ಫ್ರೆಂಡ್ಸ್, ಕಡಿಮೆ ಉರಿನೇ ಇಟ್ಕೊಂಡಿದ್ದೀನಿ ನಾನು. ಇದು ಜಾಸ್ತಿ ಉರಿಲಿ ಇಟ್ಕೋಬಾರ್ದು ಯಾವಾಗಲೂ. ಹಾಗಾಗಿ ಚೆನ್ನಾಗಿ ಇದನ್ನು ಮೊದಲು ಮಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು ತುಪ್ಪದೆಲ್ಲನೂ. ಇದನ್ನು ಚೆನ್ನಾಗಿ ಉಂಡೆ ಬರ್ದ ಹಾಗೇನೆ ನಾವು ಮಿಕ್ಸ್ ಮಾಡ್ಕೋಬೇಕು. ಇದು ರೆಡಿ ಆಗೋದಕ್ಕೆ ಒಂದು 3ರಿಂದ 4 ನಿಮಿಷ ಹಿಡಿಯುತ್ತೆ ಫ್ರೆಂಡ್ಸ್. ನಿಮಗೆ ತೋರಿಸ್ತಾ ಹೋಗ್ತೀನಿ ಮುಂದೆ ಮುಂದೆ. ಇದು ಸ್ವಲ್ಪ ಸ್ವಲ್ಪನೇ ರೆಡಿ ಆದರೆ ಸ್ವಲ್ಪ ಸ್ವಲ್ಪನೇ ತುಪ್ಪ ಬಿಟ್ಕೊಳ್ಳುತ್ತೆ, ಜಾಸ್ತಿ ಏನು ಬಿಟ್ಕೊಳ್ಳೋದಿಲ್ಲ, ಸ್ವಲ್ಪನೇ ಬಿಟ್ಕೊಳ್ಳುತ್ತೆ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಕಲರ್ ಕೂಡ ಚೇಂಜ್ ಆಗುತ್ತೆ, ಸ್ವಲ್ಪ ಬ್ರೌನ್ ಕಲರ್ ಆಗುತ್ತೆ, ಜಾಸ್ತಿ ಇಲ್ಲ, ಲೈಟ್ ಬ್ರೌನ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಎಲ್ಲ ಚೆನ್ನಾಗಿ ಎಲ್ಲ ಕಡೆಯಿಂದ ಸ್ವಲ್ಪ ತುಪ್ಪ ಬಿಟ್ಕೊಳ್ತಾ ಇದೆ, ಅಂದರೆ ಇದು ರೆಡಿ ಆಗಿದೆ ಅಂತ ಅರ್ಥ. ನಾನು ಇವಾಗ ಸ್ಟವ್ ಆಫ್ ಮಾಡ್ಕೊಳ್ತೀನಿ. ನಿಮ್ಗೆ ಕಾಣ್ತಾ ಇರ್ಬೋದು ಲೈಟಾಗಿ ಎಲ್ಲ ಕಡೆಯಿಂದ ತುಪ್ಪ ಬಿಟ್ಕೊಂಡಿದೆ. ಕಡಿಮೆ ಅಂದರೆ 3ರಿಂದ 4 ನಿಮಿಷ ಬೇಕಾಗುತ್ತೆ ಇದು ಕಡಿಮೆ ಉರಿಲಿ. ಹಾಗಾಗಿ ನೀವು ಕಡಿಮೆ ಉರಿನೇ ಇಟ್ಕೋಬೇಕು. ನಿಮಗೆ ಡೌಟ್ಸ್ ಇದೆಯಾ ಆಗಿಲ್ಲ ರೆಡಿ ಅಂತ ಗೊತ್ತಾಗಬೇಕಂದ್ರೆ ಒಂಚೂರು ಕೈಯಲ್ಲಿ ನೀರು ಹಚ್ಕೊಂಡು ಈ ಥರ ಸಿಮ್ಸ್ ನೋಡ್ಕೋಬೇಕು. ಅಂದರೆ ಚಿಮ್ಸಿದ್ರೆ ಚಟ್ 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 ಅಂತ ಶಬ್ದ ಬಂದರೆ ಇದು ರೆಡಿ ಆಗಿದೆ ಅಂತ ಅರ್ಥ. ಫ್ರೆಂಡ್ಸ್, ಇದು ಸ್ವಲ್ಪ ಟೈಮ್ ಆದಮೇಲೆ ನಾನು ಹೇಳ್ತೀನಿ ಏನು ಮಾಡಬೇಕಂತ. ಇದು ರೆಡಿ ಆಗಿದೆ ನೋಡಿ ಫ್ರೆಂಡ್ಸ್. ಇದು ನಾನು ಒಂದು 5 ನಿಮಿಷ ಹಾಗೆ ಇಟ್ಟಿದ್ದೆ ಕೆಳಗಡೆ. ನೋಡಿ ಫ್ರೆಂಡ್ಸ್, ನಾನೀಗ ಸ್ಟವ್ ಎಲ್ಲ ಆಫ್ ಆಗಿದೆ. ನಾನಿಲ್ಲಿ 1/4 ಕಪ್ಪು ಹಾಲಿನ ಪುಡಿ ಬಳಸ್ತಾ ಇದ್ದೀನಿ. ಪೇಡಕ್ಕೆ ಮಾವ ಟೇಸ್ಟ್ ಬರೋದಕ್ಕೆ ಇದನ್ನ ಬಳಸಬೇಕಾಗತ್ತೆ. ಅದಕ್ಕೆ ನೀವು ಕೂಡ ಒಂದು 1/4 ಕಪ್ ಹಾಕೊಳ್ಳಿ, ಚೆನ್ನಾಗಿ ಟೇಸ್ಟ್ ಕೂಡ ಇರುತ್ತೆ. ಇದನ್ನ ನಾವು ಸ್ಟವ್ ಆನ್ ಇರಬಾರ್ದು, ಅದಕ್ಕೂ ಮುಂಚೆನೆ ನಾವೆಲ್ಲಾನು ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಇದು ಪಾಕ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಆಗೋದಿಲ್ಲ, ಗಂಟನ್ನು ಕಟ್ಟೋದಿಲ್ಲ. ಪಾಕ ಹಾಕಿದ್ಮೇಲೆ ಮಿಕ್ಸ್ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಗಂಟು ಕಟ್ಕೊಳ್ಳೋ ಚಾನ್ಸ್ ಇರುತ್ತೆ. ಅದಕ್ಕೇನೆ ಪಾಕ ಹಾಕೋದಕ್ಕಿಂತ ಮುಂಚೆನೆ ನಾವು ಇದನ್ನ ಮಿಲ್ಕ್ ಪೌಡರ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಫ್ರೆಂಡ್ಸ್, ಈ ಸ್ವೀಟ್ ಆಗಿರೋದ್ರಿಂದ ನೀವು ಇದನ್ನು ನೀವು ಕೊನೆವರೆಗೂ ವಿಡಿಯೋ ನೋಡಲೇಬೇಕಾಗುತ್ತೆ. ಎಲ್ಲಿ ಮಿಸ್ ಮಾಡಿಕೊಂಡ್ರೆ ಮತ್ತೆ ಹಾಳಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಮೊದಲಿಂದ ಕೊನೆವರೆಗೂ ನೀವು ವಿಡಿಯೋ ನೋಡಿದ್ರೆ ಮಾತ್ರ ಸರಿಯಾಗಿ ನೀವು ಮಾಡೋದನ್ನು ಕಲಿತೀರಿ. ಯಾವುದೇ ಸ್ವೀಟ್ಸ್ ಆಗಿರ್ಬೋದು, ಕೇಕ್ಸ್ ಆಗಿರ್ಬೋದು, ನಾವು ಎಲ್ಲ ಕೊನೆವರೆಗೂ ವಿಡಿಯೋ ನೋಡಿದ್ರೆ ಮಾತ್ರ ನಮಗೆ ಕಲಿಯೋಕ್ಕಾಗುತ್ತೆ. ಅರ್ಧ ಅರ್ಧ ನೋಡಿದ್ರೆ ನಮಗೆ ಗೊತ್ತಾಗಲ್ಲ ಎಲ್ಲಿ ಏನು ಮಿಸ್ ಆಯಿತು ಅಂತ ಹೇಳ್ಬಿಟ್ಟು. ಹಾಗಾಗಿ ಕೊನೆವರೆಗೂ ನೋಡಿ ಫ್ರೆಂಡ್ಸ್. ಹಾಗೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋನೆಲ್ಲ ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗೆಲ್ಲ ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹಾಲಿನ ಪುಡಿ ಹಾಕ್ಕೊಂಡು ನಾನು ಚೆನ್ನಾಗಿ ಎಲ್ಲ ಕಡೆಯಿಂದ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಎಲ್ಲಿನೂ ಉಂಡೆ ಬಂದಿಲ್ಲ, ಸರಿಯಾಗಿ ಮಿಕ್ಸ್ ಆಗಿದೆ. ಇವಾಗ ನಾವು ಇದಕ್ಕೆ ಪಾಕ ರೆಡಿ ಮಾಡ್ಕೊಂಡಿದ್ದೀವಲ್ಲ, ಆ ಪಾಕನ ಎಲ್ಲನೂ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸ್ಟವ್ ಆನ್ ಇರಬಾರ್ದು ಯಾವುದೇ ಕಾರಣಕ್ಕೂ. ಇವಾಗ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಫುಡ್ ಕಲರ್ ಬಳಸ್ತಾ ಇದ್ದೀನಿ, ಕೇಸರಿ ಕಲರ್. Peda ಚೆನ್ನಾಗಿ ಕಲರ್ ಬರಲಿ ಅಂತ ಹಾಕ್ತಾ ಇದ್ದೀನಿ. ಬೇಕರಿಯಲ್ಲಿ ನೋಡಿರ್ಬೋದು ಸ್ವಲ್ಪ ಕಲರ್ ಚೇಂಜ್ ಇರುತ್ತೆ. ಹಾಗಾಗಿ ನಾನು ವಿಡಿಯೋದಲ್ಲಿ ಚೆನ್ನಾಗಿ ಕಾಣಬೇಕಂತ ಮಾತ್ರ ನಾನು ಇದನ್ನು ಬಳಸ್ತಾ ಇದ್ದೀನಿ. ನೀವು ಇದನ್ನು ಸ್ಕಿಪ್ ಮಾಡ್ಬೋದು. ನೋಡ್ತಾ ಇರ್ಬೋದಲ್ಲ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪನೇ ಗಟ್ಟಿ ಆಗ್ತಾ ಬರ್ತಾ ಇದೆ ಬ್ಯಾಟರ್. ನೋಡಿ ಇಲ್ಲಿ ಚೆನ್ನಾಗಿ ಹೀಗೆ ಮಿಕ್ಸ್, ಕೈ ಬಿಡ್ದೇ ಚೆನ್ನಾಗಿ ಕಲರ್ ಮಿಕ್ಸ್ ಮಾಡ್ಕೊಂಬಿಡಿ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ಚೆನ್ನಾಗಿ ಗಟ್ಟಿ ಆಗ್ತಾ ಬರ್ತಾ ಇದೆ. ಹೀಗೆ ಕೈ ಆಡಿಸ್ತಾ ಇರಬೇಕು ನೀವು ಒಂದೆರಡು ನಿಮಿಷ ಹಂಗೇನೆ. ನೋಡಿ ಫ್ರೆಂಡ್ಸ್, ಇದು ನಾವು ಸೆಟ್ ಆಗೋದಕ್ಕೆ ಬಿಡೋಣ. ಆಮೇಲೆ ಮುಂದೆ ಹೇಳ್ತೀನಿ ನಾನು ಏನು ಮಾಡಬೇಕಂತ. ಆದರೆ ಮಧ್ಯ ಮಧ್ಯದಲ್ಲಿ ಹೀಗೆ ನೀವು ಸ್ವಲ್ಪ ಮಿಕ್ಸ್ ಮಾಡ್ತಾನೆ ಇರಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಕಾಣ್ತಾ ಇದೆಯಲ್ಲ, ಸ್ವಲ್ಪ ಸ್ವಲ್ಪನೇ ಗಟ್ಟಿ ಆಗ್ತಾ ಇದೆ. ಇವಾಗಲೂ ಸ್ವಲ್ಪ ಬಿಸಿ ಇದೆ, ಸ್ವಲ್ಪ ತಣ್ಣಗಾಗಲಿ, ಆಮೇಲೆ ನಾವು Peda ಮಾಡ್ತಾ ಹೋಗೋಣ. ಇನ್ನು ಸ್ವಲ್ಪ ಬಿಸಿ ಇದೆ, ಆದರೆ ಮಧ್ಯದಲ್ಲಿ ನೀವು ಒಂದ್ಸಲ ಈ ಥರ ಮಿಕ್ಸ್ ಮಾಡ್ತಾ ಬನ್ನಿ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಸೆಟ್ ಆಗಿದೆ. ಸ್ವಲ್ಪ ಬಿಸಿ ಇದೆ, ತಣ್ಣಗಾದ್ಮೇಲೆ ನಾವು Peda ಮಾಡ್ಕೊಳ್ಳೋಣ. ನೋಡಿ, ಕರೆಕ್ಟ್ ಹದದಲ್ಲಿ ಬಂದಿದೆ ನಮಗೆ Peda ಮಾಡೋದಕ್ಕೆ. ನೋಡಿ ಫ್ರೆಂಡ್ಸ್, ತಣ್ಣಗಾಗಿದೆ, ಈಗಲೂ ಸ್ವಲ್ಪ ಉಗುರು ಬೆಚ್ಚಗಿದೆ. ಇವಾಗ ನಾವು ಇದನ್ನು Peda ಮಾಡ್ಕೋಬೋದು. ಇದಕ್ಕೆ ನಾನು ಒಂದು ಸ್ವಲ್ಪ ಇಲ್ಲಿ ಏಲಕ್ಕಿ ಪುಡಿನ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ನಾವು ಕೈಯಿಂದ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಕರೆಕ್ಟ್ ಹದದಲ್ಲಿದೆ Peda ಮಾಡೋದಕ್ಕೆ, ಈ ಥರ ಬರಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಈ ಸೈಜಲ್ಲಿ ತಗೊಂಡು ಚೆನ್ನಾಗಿ ನಾವು ಈ ಥರ ರೌಂಡ್ ಮಾಡ್ಕೊಳ್ಳೋಣ.
ಕಾಣಿಸ್ತಾ ಇದೆಯಲ್ಲ ಫ್ರೆಂಡ್ಸ್, ಈ ಥರ ಒಂದು ಸ್ವಲ್ಪ ಪ್ರೆಸ್ ಮಾಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟೊಂದು ಸುಂದರವಾದ Peda ರೆಡಿ ಆಗಿದೆ ಅಂತ ನೋಡಿ. ನೋಡಿ ಫ್ರೆಂಡ್ಸ್, ನಮ್ಮದು ರುಚಿಕರವಾದ ಬೇಸನ್ ಪೇಡ ರೆಡಿಯಾಗಿದೆ. ಬೇಕರಿ ಶೈಲಿಯಲ್ಲಿ ಮನೆಯಲ್ಲೇ ಮಾಡಿರೋದು. ನೀವು ನೋಡಿರ್ಬೋದು ಎಷ್ಟೊಂದು ಈಸಿ ಅಂತ. ತುಂಬಾ ಟೇಸ್ಟಿಯಾಗಿ ಈಸಿಯಾಗಿ ಮಾಡಿ ತೋರಿಸಿದ್ದೀನಿ ಫ್ರೆಂಡ್ಸ್. ನೀವು ಮರಿಬೇಡಿ, ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ತುಂಬಾ ನಿಮಗೆ ಇಷ್ಟ ಆಗುತ್ತೆ, ತುಂಬ ಟೇಸ್ಟಿ ಕೂಡ ಇದೆ. ನೀವು ತಿಂದು ನೋಡ್ಬೋದು, ಆದರೆ ಬೇಕರಿಲಿ ತಂದಿರುವಂಥ ಹಾಗೇನೆ ಈ ಟೇಸ್ಟ್ ಸಿಗುತ್ತೆ ಫ್ರೆಂಡ್ಸ್. ಅದಕ್ಕೆ ಮರಿಬೇಡಿ, ನೀವು ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಮರಿಬೇಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಒಂದು ಒಳ್ಳೆ ಅಡುಗೆಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನನಗೆ ವಿದಾಯ ಕೊಡಿ. Thank you for watching my show.